ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್. ಕರ್ನಾಟಕದ ಎಸ್ ಎ ಐ ನಲ್ಲಿ ನಡೆದಂತಹ ರಾಜ್ಯ ಮಟ್ಟದ ಓಪನ್ ಸೈಟ್ ಏರ್ ರೈಫಿಂಗ್ ಶೂಟಿಂಗಲ್ಲಿ ನಾಗರಾಜರಾವ್ ಜಗದಾಲೆ ಅವರ ಕಾಂಪಿಟೇಷನ್ ಮತ್ತು ಚಾಂಪಿಯನ್ಶಿಪ್ ಬೆಂಗಳೂರು ಎರಡು ಸಾವಿರದ ಇಪ್ಪತ್ತೈದರ ಸ್ಪರ್ಧಾವಳಿಯಲ್ಲಿ ಅಥವಾ ಪಂದ್ಯಾವಳಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಬಿ ಚೇತನ್ ಕುಮಾರ್ ಅವರ ತಂಡ, ಬಿ ಚೇತನ್ ಹಾಗೂ ತಂಡ ಉತ್ತಮವಾದ ಸಾಧನೆ ಮಾಡಿದ್ದಾರೆ. ರಾಜ್ಯ ಮಟ್ಟದಲ್ಲಿ ಎರಡು ಸ್ಥಾನ ಪಡೆದು ಬೆಳ್ಳಿ ಪದಕವನ್ನು ಗಳಿಸಿದ್ದಾರೆ ಮತ್ತು ವಾಸವಿ ಶಾಲೆಯ ವಿದ್ಯಾರ್ಥಿನಿ ಕೀರ್ತನ್ ಅವರು ಆ, ಬೆಳ್ಳಿ ಇದು ಚಿ- ಚಿನ್ನದ ಪದಕವನ್ನು ಗಳಿಸಿದ್ದಾರೆ. ಚೇತನ್ ಅವರ ತಂಡದ ಜೊತೆ ನವೀನ್ ಜಗಲಿ, ಕೀರ್ತನ ಮತ್ತು ಯುಕ್ತ ಚೇತನ್, ಅಹಲ್ ಅಹನ, ರಿಷಿತಾ, ಇಂಚರ, ಮೈಸೂರು ಇಂಚರ ಹೀಗೆ ಉತ್ತಮ ಸಾಧನೆಯನ್ನು ಮಾಡಿದ್ದಾರೆ. ಆ, ಇವರು ಮಂಡ್ಯ ಶೂಟಿಂಗ್ ಅಕಾಡೆಮಿಯಲ್ಲಿಂದ ಬಂದಂಥವ್ರು. ಪರುಷ ಆ, ಕಲಿಕಾ ಕುಟೀರ ಕಡೆಯಿಂದ ಈ ಒಂದು ಕು- ಕುಟೀರದ ಬ ಇಲ್ಲಿಂದ ಬಂದಂತಹ ಈ ಪ್ರತಿಭೆಗಳು ಉತ್ತಮವಾದ ಸಾಧನೆ ಮಾಡಿದ್ದಾರೆ. ಇವರಿಗೆ ಡಾಕ್ಟರ್ ಮಹೇಶ್ ಅವರು ತರಬೇತಿದಾರರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ. ಮತ್ತು ಇವರ ಅನೇಕ ಮುಖಂಡರುಗಳು, ಯುವ ಮುಖಂಡರುಗಳು ಆ, ಬಿ ಚೇತನ್ ಅವರ ಸಾಧನೆ ಬಗ್ಗೆ ಆ, ಮುಕ್ತಕಂಠದಿಂದ ಪ್ರಶಂಸೆ ಮಾಡಿದ್ದಾರೆ. ಅವರಿಗೆ ಅಭಿನಂದನೆಗಳು ಸಹ ಸಲ್ಲಿಸಿದ್ದಾರೆ. ಈ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಜನ ಭಾಗವಹಿಸಿದರು. ಚಾಮರಾಜನಗರ ಜಿಲ್ಲೆಯಿಂದ ಆ, ಮಂಡ್ಯ ಅಕಾಡೆಮಿ ತಂಡ, ಆ, ಇವರು ನಾಲ್ಕೈದು ಜನ ಬಿಟ್ಟರೆ ಇನ್ಯಾರೂ ಭಾಗವಹಿಸಲಿಲ್ಲ. ಇದರಲ್ಲಿ ವಾಸವಿ ಶಾಲೆಯ ಆ, ಕೀರ್ತನ ಅವರು ಚಿನ್ನದ ಪದಕವನ್ನು ಗಳಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಆ, ಬಿ ಚೇತನ್ ಅವರು ನಲವತ್ತೈದು ವರ್ಷ ಮೇಲ್ಪಟ್ಟಂತಹ ತಂಡ ಇದು. ಅವರು ಕೀರ್ತನ್ ಅವರು ಹದಿನಾರು ವರ್ಷ ಆ, ಮೇಲ್ಪಟ್ಟಂಥ ತಂಡ. ಹಾಗಾಗಿ ಈ ತಂಡದ ಜೊತೆ ಇವರೆಲ್ಲ ಉತ್ತಮ ಸಾಧನೆಗಳನ್ನು ಮಾಡಿದ್ದಾರೆ. ಇವ್ರ ಜೊತೆಗೆ ಇವರೆಲ್ಲರೂ ಸಾಥ್ ನೀಡಿದ್ದಾರೆ ಮತ್ತು ಅತ್ಯುತ್ತಮವಾಗಿ ಸಾಧನೆಗಳನ್ನು ಮಾಡಿದ್ದಾರೆ. ಚಿನ್ನದ ಪದಕ ಗಳಿಸಿದ್ದಾರೆ, ಬೆಳ್ಳಿ ಪದಕ ಗಳಿಸಿದ್ದಾರೆ, ಕಂಚಿನ ಪದಕ ಗಳಿಸಿದ್ದಾರೆ. ಹಾಗಾಗಿ ಆ, ಈ ಸಾಧನೆಯನ್ನು, ಉತ್ತಮ ಸಾಧನೆ ಬಗ್ಗೆ ನಾನು ಅವ್ರ ಜೊತೆ ಮಾತಾಡ್ಸಿದ್ದೀನಿ. ಅವ್ರು ಏನು ಹೇಳಿದ್ದಾರೆ? ಸರ್ ನಮಸ್ಕಾರ ಚೇತನ್ ಅವರೇ.
ನಮಸ್ಕಾರ.
ಕಂಗ್ರ್ಯಾಚುಲೇಷನ್. ನಿಮ್ಮ ಸಾಧನೆ ಬಗ್ಗೆ ಕೇಳಿ, ಏರ್ ರೈಫಲ್ ಶೂಟರ್ಸ್ ಪಂದ್ಯಾವಳಿ ಬಗ್ಗೆ ತಾವು ಸಾಧನೆ ಮಾಡಿರೋದ್ರ ಬಗ್ಗೆ, ಅದು ಕೊಳ್ಳೇಗಾಲದ ಒಬ್ಬ ಪ್ರತಿಭೆ, ಆ, ಈ ಪ್ರ- ಪ್ರಥಮ ಸಾಧನೆ ಅಂತ ನನಗೆ ಗೊತ್ತಿರೋ ಹಂಗೆ ನನ್ನ ಅನುಭವದಲ್ಲಿ ಪ್ರಪ್ರಥಮ ಅಂತ ಅನಿಸುತ್ತೆ. ಹಾಗಾಗಿ ನಿಮಗೆ congratulation sir.
Thank you sir.
ಆ, ಈಗ ಇದ್ರ ಸಂಬಂಧಪಟ್ಟ ಹಾಗೆ ಈ ಗೆಲುವು ಮತ್ತು ಈ ಶೂಟರ್ ಸಂಬಂಧಪಟ್ಟಂಥ ವಿಚಾರಗಳು, ಯಾಕೆ ಇದನ್ನು ಕಲಿಬೇಕು ಈ ಪಂದ್ಯಾವಳಿ, ಇದನ್ನು ಯಾರ್ಯಾರು ಕಲಿತಾ ಇದ್ರು, ಇದು ಬಹಳ ಹಿಂದೆ ನಿಮಗೆ ಹೆಂಗೆ ಆಸಕ್ತಿ ಬಂತು ಇವೆಲ್ಲ, ನೀವೊಬ್ಬರು ಆ ಬಟ್ಟೆ ಅಂಗಡಿ ಮಾಲೀಕರಾಗಿ ಇದ್ರ ಬಗ್ಗೆ ಈ ಬಿಡುವೆ ಬಿಡುವಿಲ್ಲದ ಕೆಲಸದ ಮಧ್ಯೆ ಹೇಗೆ ಸಾಧನೆ ಮಾಡೋಕ್ಕೆ ಸಾಧ್ಯ ಆಯಿತು ಹೇಳಿ ಚೇತನ್ ಅವರೇ.
ಸರ್, ಇದು ಏರ್ ರೈಫಲ್ ಶೂಟಿಂಗ್ ಬಂದು ಆ, ನಮ್ಮ ಭಾರತದಲ್ಲಿ ಸುಮಾರು ವರ್ಷದಿಂದ ಇದೆ. ಮೊದಲನೇದಾಗಿ ನಾನು ಒಂದು ಇಚ್ಛೆ ಪಡೋಕೆ ಇದ್ರ ಬಗ್ಗೆ ಒಂದು ಡಿಸ್ಕ್ರಿಪ್ಷನ್ ಹೇಳ್ತೀನಿ. ನಾ ನಮ್ಮ ಇಂಡಿಯಾದಲ್ಲಿ ಏರ್ ರೈಫಲ್ ಶೂಟಿಂಗು ಬಂದು ಈಗ ಬಹಳ ವರ್ಷದಿಂದ, ನೀವು ಇವಾಗ ಒಲಿಂಪಿಕ್ಸಲ್ಲೂ ಕೇಳ್ಪಟ್ಟಿರ್ಬೋದು, ನಮ್ಮ ಭಾರತದಕ್ಕೆ ಅತಿ ಹೆಚ್ಚು ಪದಕ ಗ- ಗಳಿಸ್ಕೊಟ್ಟಿರೋದು ನಮ್ಮ ಏರ್ ರೈಫಲ್ ಶೂಟಿಂಗ್ ಆ, ಪಂದ್ಯಾವಳಿಯಿಂದಾನೆ. ಮೊದಲ ಬಾರಿಗೆ ನಮ್ಮ ಭಾರತದಲ್ಲಿ ಒಲಿಂಪಿಕ್ಸು ನ್ಯಾಷನಲ್ ಇಂಟರ್ನ್ಯಾಷನಲ್ ಅಲ್ಲಿ ಹೆಸರು ಮಾಡಿದ್ದು ಅಥ್ಲೆಟಿಕ್ಸ್. ಅದಾದ್ಮೇಲೆ ಕ್ರಿಕೆಟು ತುಂಬಾ ಬ- ಬಹಳ ಜನಪ್ರಿಯವಾಗಿ ಬಂದ್ ಮೂಡ್ ಬಂತು. ಈಗ ಈ ಕಾಲಘಟ್ಟದಲ್ಲಿ ಇವಾಗ ಏರ್ ರೈಫಲ್ ಶೂಟಿಂಗಲ್ಲಿ ನಮ್ಮ ಭಾರತನೂ ಹೆಸರು ಗಳಿಸ್ತಾ ಇದೆ. ನೀವು ಯಾವುದೇ ಪಂದ್ಯಾವಳಿಯ ಅಂತಾರಾಷ್ಟ್ರೀಯ ಪಂದ್ಯಾವಳಿಗಳಲ್ಲಿ ನಮ್ಮ ಭಾರತ ಒಳ್ಳೆಯ ಒಂದು ಸ್ಥಾನಮಾನ ಪಡ್ಕೊಂಡು ಬರ್ತಾ ಇದೆ, ಇವಾಗ ಹೆಸರು ಮಾಡ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ K S R I Karnataka State Rifle Association ಒಂದು ಅಸೋಸಿಯೇಷನ್ ಇದೆ. ಅದ್ರ ಮೂಲಕ ನಮ್ಮ ಶೂಟರ್ಸ್ ಎಲ್ಲರನ್ನೂ ಪಂದ್ಯಾವಳಿ ನಡೆಸಿ ನ್ಯಾಷನಲ್ ಮಟ್ಟಕ್ಕೆ ಕಳಿಸಿ ಇಂಟರ್ನ್ಯಾಷನಲ್ ಮಟ್ಟಕ್ಕೂ ಕಳಿಸ್ತಾ ಇದ್ದಾರೆ. ನಮ್ಮ ಈ ಪಂದ್ಯಾವಳಿಯಲ್ಲಿ ನಾವು ಕೂಡ ಪಂದ್ಯ ಭಾಗವಹಿಸಿ ನಮ್ಮ ಚಾಮರಾಜನಗರ ಜಿಲ್ಲೆಯ ನವೀನ್, ನಾ ಚೇತನ್, ನಾನು, ಯುಕ್ತ ಚೇತನ್ ಹಾಗೂ ರಿಷಿತಾ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಾವು ಪದಕ ಗಳಿಸಿದ್ದೀವಿ. ನಾನು, ನವೀನ್ ಮತ್ತು ಕೀರ್ತನ್ ನಾವು ಮೂರು ಜನ ಸೇರಿ ಹತ್ತು ಮೀಟರ್ ಏರ್ ರೈಫಲ್ ಪಂದ್ಯಾವಳಿಯಲ್ಲಿ ಟೀಮ್ ಎರಡನೇ ಸ್ಥಾನ ಪಡೆದು ನಾವು ಬೆಳ್ಳಿ ಪದಕವನ್ನು ಗಳಿಸಿದ್ದೇವೆ. ಹಾಗೂ ರಿಷಿತಾ, ಯುಕ್ತ, ಆಹನಾ ಇವರು ಮೂರು ಜನ ಸೇರಿ ಹದಿನಾರು ವರ್ಷ ಒಳಪಟ್ಟ ಪಂದ್ಯಾವಳಿಯಲ್ಲಿ ಟೀಮ್ ಗೋಲ್ಡ್ ಅನ್ನು ಗಳಿಸಿದ್ದಾರೆ. ಹಾಗೂ ಇಪ್ಪತ್ತೊಂದು ವರ್ಷದ ಒಳಪಟ್ಟ ಪಂದ್ಯಾವಳಿಯಲ್ಲಿ ಮೂರನೇ ಸ್ಥಾನ ಗಳಿಸಿ ಕಂಚಿನ ಪದಕವನ್ನು ಗಳಿಸಿರ್ತಾರೆ. ಈ ಪಂದ್ಯಾವಳಿಯಲ್ಲಿ ಈ ಶೂಟಿಂಗ್ ಸ್ಪರ್ಧೆಗಳಲ್ಲಿ ನಾವು ಮೂರು ವರ್ಷದಿಂದ ನಾನು, ನವೀನ್ ಪಂದ್ಯಾವಳಿಯಲ್ಲಿ ನಾವು ಭಾಗವಹಿಸ್ತಾ ಇದ್ದೀವಿ. ಮೂರು ಸತತ ಮೂರು ವರ್ಷದಿಂದ ನಾವು ಕೂಡ ಲಾಸ್ಟ್ ಹೋದ ವರ್ಷ, ಅದರ ಹೋದ ವರ್ಷ ನಾವು ಟೀಮ್ ಗೋಲ್ಡ್ ಮೆಡಲನ್ನು ಪಡೆದಿದ್ದೇವೆ. ಈ ಪ ರೈಫಲ್ ಶೂಟಿಂಗ್ ಪ್ರಾಕ್ಟೀಸ್ನ ನಾವು ಬೆಳಕವಾಡಿ ಕಿರ್ಸ್ನೂರು ಗ್ರಾಮದಲ್ಲಿ ಮಂಡ್ಯ ಶೂಟಿಂಗ್ ಅಕಾಡೆಮಿ ಅಂತಿದೆ, ಅಲ್ಲಿ ನಾವು ಟ್ರೈನಿಂಗನ್ನು ಡಾಕ್ಟರ್ ಮಹೇಶ್ ಅವರ ನೇತೃತ್ವದಲ್ಲಿ ನಾವು ಕೋಚಿಂಗ್ ಪಡಿತಾ ಇದ್ದೀವಿ. ಈ ರೈಫಲ್ ಶೂಟಿಂಗ್ ಇಂದ ಮಕ್ಕಳು ಲಾಭ ಪಡ್ಕೋಬೇಕು. ಇದರಿಂದ ಇದರಿಂದ ಅವ್ರಿಗೂ ಬೇರೆ ಪಂದ್ಯಾವಳಿ ಥರ ಸ್ಪೋರ್ಟ್ಸ್ ಕೋಟಾ ಮೇಲೆ ಬಹಳಷ್ಟು ಅವ್ರಿಗೆ ತುಂಬ ಆಪರ್ಚುನಿಟೀಸ್ ತುಂಬ ಜಾಸ್ತಿ ಇದೆ. ಇದನ್ನೆಲ್ಲ ಅವರು ಸ ಸದುಪಯೋಗ ಪಡಿಸ್ಕೊ ಪಡ್ಕೋಬೇಕು ಅವರುವೆ ಅಂತ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಯಾರಾದ್ರೂ ಇದರಲ್ಲಿ ಬಂದು ಭಾಗವಹಿಸ್ತೀವಿ ಅಂತಂದರೆ ನಮ್ಮ ದಯವಿಟ್ಟು ನಮ್ಮನ್ನು ಬಂದು ಕಾಂಟ್ಯಾಕ್ಟ್ ಮಾಡಿ. ನಾವು ಅವ್ರಿಗೆ ಪಂದ್ಯಾವಳಿ ಇದರ ಬಗ್ಗೆ ಎಲ್ಲ ತರಬೇತಿಯನ್ನು ನಾವು ನೀಡ್ತೀವಿ. ಇದರಲ್ಲಿ ಬಹಳಷ್ಟು ಕ್ರಿಕೆಟ್ ಏನಿದೆ ಸ್ಕೋಪ್ ಇವಾಗ, ಅದೇ ರೀತಿ ಇದರಲ್ಲಿ ಶೂಟಿಂಗಲ್ಲೂ ಸಹ ಮಕ್ಕಳಿಗೆ ಸ್ಪೋರ್ಟ್ಸ್ ಕೋಟಾ ಮೇಲೆ ಬಹಳಷ್ಟು ಉಪಯೋಗಗಳಿದೆ. ತುಂಬ ಚ ಒಳ್ಳೆಯ ಆಪರ್ಚುನಿಟಿಗಳು ಅವ್ರಿಗೂ ಒದಗಿ ಬರ್ತವೆ.
ನೀವು ಎಷ್ಟು ವರ್ಷದಿಂದ ಸಾಧನೆ ಮಾಡಿದ್ದೀರಿ ಇದ್ರ ಬಗ್ಗೆ?
ಸರ್, ನಾವು ಇದನ್ನ ಮೂರು ವರ್ಷದಿಂದ ನಾವು ಸಾಧನೆ ಮಾಡ್ತಾ ಇದ್ದೀವಿ ಸರ್.
ನಿಮಗೆ ಹೆಂಗೆ ಆಸಕ್ತಿ ಬಂತು ಇದಕ್ಕೆ?
ಸರ್, ಇದು ನಮಗೆ ಡಾಕ್ಟರ್ ಮಹೇಶ್ ಅವರು ಒಂದ್ಸಾರಿ ನಮಗೆ ಮೂರು ವರ್ಷದ ಹಿಂದೆ ನನಗೆ ಪೊಲೀಸ್ ಸಿವಿಲ್ ರೈಫಲ್ ಟ್ರೈನಿಂಗಲ್ಲಿ ಅವರು ಪರಿಚಯ ಆದರು. ಅವರು ನಮ್ಮ ಒಂದು ಪ್ರತಿಭೆಯನ್ನು ಗುರುತಿಸಿ ನಮ್ಮನ್ನು ಇದಕ್ಕೆ ನಮ್ಮನ್ನು ನಮಗೆ ಹೇಳ್ಕೊಡಿ ಕೋಚಿಂಗ್ ಶುರು ಮಾಡಿದ್ರು. ಅದರ ಮುಖಾಂತರ ನಾವು ಈ ಅಸೋಸಿಯೇಷನ್ ಈ ಥರ ಇದೆ ಅಂತ ನಮಗೂ ತಿಳಿದು ಬಂದ ಮೇಲೆ ನಾವು ಈ ಥರ ಪಂದ್ಯಾವಳಿಗಳಲ್ಲಿ ನಾವು ಭಾಗವಹಿಸೋಕ್ಕೆ ಶುರು ಮಾಡಿದ್ವಿ. ಸೊ ನಾವು ಒಂದನ್ನ ಸಾಧನೆ ಮಾಡಬಹುದು, ನಮ್ಮ ಏನು ಮೂವತ್ತೈದು ವರ್ಷ ನಲವತ್ತು ವರ್ಷ ಆದರೂ ಕೂಡ ನಾವು ಸಾಧನೆ ಮಾಡಬಹುದು ಅಂತ ನಮಗೆ ತುಂಬ ಇದ್ರ ಬಗ್ಗೆ ಅರಿವು ಮೂಡಿಸ್ಕೊಟ್ರು ಡಾಕ್ಟರ್ ಮಹೇಶ್ ಅವರು. ಅವರು ಸಹ ಅವರು ಆರು ವರ್ಷದಿಂದ ಅವರು ಈ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟದಲ್ಲೂ ಮತ್ತು ಸೌತ್ ಝೋನ್ ಏನು ನಾಲ್ಕು ರಾಜ್ಯ ಮಟ್ಟದಲ್ಲಿ ರಾಜ್ಯ ಸೇರಿ ಒಂದು ಪಂದ್ಯಾವಳಿ ನಡೆಯುತ್ತೆ, ಅದರಲ್ಲೂ ಸಹ ಅವರು ಪದಕ ಗಳಿಸಿರ್ತಾರೆ ಅವರು.
ನೀವು ಹೋಗ್ತಾ ಇರ್ತೀರಾ ಸೌತ್ ಇಂಡಿಯಾ ಆ ಥರದ್ದು ಸ್ಟೇಟ್ ಲೆವೆಲ್ ನಡೆದಾಗೆಲ್ಲ ಹೋಗ್ತಾರೆ?
ಸರ್, ಈಗನವರೆಗೂ ನಾವು ಸೌ ಸೌತ್ ಝೋನ್ ಹೋಗಿಲ್ಲ, ಬಟ್ ರಾಜ್ಯ ಮಟ್ಟದಲ್ಲಿ ನಾವು ಪ್ಲೇಸ್ ಮಾಡಿದ್ದೀವಿ ಸರ್. ನಮಗೆ ಕೆಲವು ಸರ್ ಹೋಗ್ಬೋದು.
ಅಲ್ಲ, ವೀಕ್ಷಣೆ ಮಾಡೋಕ್ಕಾರು ಹೋಗ್ಬೋದಾ ನೀವು ಅಲ್ಲೆಲ್ಲ? ಹೋಗಿದ್ದೀರ? ಹೋಗ್ಬೋದು. ಇದು ಈಗ ಸ್ಟೇಟ್ ಲೆವೆಲ್ ಈ ಈಗ ಎಷ್ಟನೇ ತಾರೀಕಿಂದ ಎಲ್ಲಿ ನಡೀತು, ಎಷ್ಟು ದಿನ ನಡೀತು ಅದು?
ಸರ್, ಈ ಪಂದ್ಯಾವಳಿ ಈಗ ಹನ್ನೆರಡನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ಕೆ ಎಸ್ ಆರ್ ಐ ಅಲ್ಲಿ ಬೆಂಗಳೂರು ಅಲ್ಲಿ ಮೂರು ದಿನ ಪಂದ್ಯಾವಳಿ ನಡೀತು. ಅದು ಎರಡನೇ ಜ ನಾಗರಾಜರಾವ್ ಜಗದಾಳೆ ಚಾಂಪಿಯನ್ಶಿಪ್ ಅನ್ ಪಂದ್ಯಾವಳಿ ನಡೆಯಿತು. ಸೊ ಅದು ರಾಜ್ಯ ಮಟ್ಟದಲ್ಲಿ ನಡೆಯುತ್ತೆ. ಆ ರಾಜ್ಯ ಮಟ್ಟದಲ್ಲಿ ನಾವು ಭಾಗವಹಿಸಿ ಇವಾಗ ಓಪನ್ ಸೈಟ್ ಹತ್ತು ಮೀಟರ್ ಏರ್ ರೈಫಲ್ ಕಾಂಪಿಟೇಷನ್ ಅಲ್ಲಿ ನಾವು ಭಾಗವಹಿಸಿ ನಾವು ವಿಜೇತರಾಗಿದ್ದೀವಿ ಸರ್.
ಓಕೆ, ಚಾಮರಾಜನಗರ ಜಿಲ್ಲೆಯಿಂದ ಎಷ್ಟು ಜನ ಭಾಗವಹಿಸಿದ್ರು?
ಸರ್, ಚಾಮರಾಜನಗರ ಜಿಲ್ಲೆಯಿಂದ ನಾವು ಬರೀ ನಾಲ್ಕೇ ಜನ, ಕೊಳ್ಳೇಗಾಲದಿಂದ ನಾವು ನಾಲ್ಕು ಜನ ಮಾತ್ರ ಪಂದ್ಯಕ್ಕೆ ಪಾರ್ಟಿಸಿಪೇಷನ್ ಮಾಡಿದ್ವಿ.
ಕೊಳ್ಳೇಗಾಲದವರು ಅದು.
ಇನ್ನೂ ನಾಗ ನಗರದಲ್ಲಿ ಇದ್ರ ಬಗ್ಗೆ ಇನ್ನೂ ಅರಿವು ಮೂಡಿಲ್ಲ. ಲಾಸ್ಟ್ ಟೈಮ್ ರಿಷಿತಾ ಅನ್ನೋ ಹುಡುಗಿ ಕೊಳ್ಳೇಗಾಲದ ವಾಸವಿ ಸ್ಕೂಲಲ್ಲಿ ಒಂಬತ್ತನೇ ತರಗತಿಯಲ್ಲಿ ತ ವ್ಯಾಸಂಗ ಮಾಡ್ತಾ ಇರ್ತಾಳೆ. ಆ ಹುಡುಗಿ ಇದೇ ಮೊದಲ ಬಲ ಈ ವರ್ಷ ಮೊದಲ ಬಾರಿಗೆ ಸ್ಕೂಲ್ ಸ್ಪೋರ್ಟ್ಸ್ ಅಲ್ಲಿ ಓಪನ್ ಸೈಟ್ ರಾಜ್ಯ ಮಟ್ಟದಲ್ಲಿ ಅವಳು ಪಾರ್ಟಿಸಿಪೇಷನ್ ಮಾಡಿ ಬರೀ ಮೂರ್ ಮೂರು ಪಾಯಿಂಟ್ ಅಲ್ಲಿ ಅವರು ಫೋರ್ತ್ ಪ್ಲೇಸ್ ಪಡ್ಕೊಂಡಿರ್ತಾರೆ ಸರ್. ಬರೀ ಮೂರೇ ಮೂರು ಪಾಯಿಂಟ್ ಅಲ್ಲಿ.
ಇದು ಒಟ್ಟು ಎಷ್ಟು ಜನ ಭಾಗವಹಿಸಿದ್ರು ಈಗ? ಈಗ ನಡೆದಿದ್ದಲ್ಲಿ ಈಗ ಮಡಿಕೇರಿನಾ, ಬೆಂಗಳೂರಲ್ಲೇ?
ಇಲ್ಲ ಸರ್, ನಾವು ಬೆಂಗಳೂರಲ್ಲಿ
ಓಕೆ, ಎಷ್ಟು ಜನ ಭಾಗವಹಿಸಿದ್ರು ಅಲ್ಲಿ?
ಸರ್. ನಮ್ಮ ನಗರದಿಂದ ನಾಲ್ಕು ಜನ, ಪೂರಾ ಸ್ಟೇಟಿಂದ ಸುಮಾರು ಮುನ್ನೂರು ಜನ ಪಾರ್ಟಿಸಿಪೇಷನ್ ಮಾಡಿದ್ರು ಸರ್.
ನಾಲ್ಕು ಜನ ಆಯಿತು ಇಡೀ ಸ್ಟೇಟಿಂದ. ಓಕೆ, ಈಗ ಓಕೆ ಸರ್, ನಮ್ಮ ಜಿಲ್ಲೆಯಿಂದ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂದರೆ ನಿಮ್ಮ ದೂರವಾಣಿ ಕರೆ ನಂಬರ್ನಾರು ಹೇಳ್ಬಿಡಿ ಅವ್ರಿಗೆ. ಹಾಂ
ಸರ್, ನನ್ನ ದೂರವಾಣಿ ಸಂಖ್ಯೆ ಒಂಬತ್ತು ಎಂಟು ಎಂಟು ಆರು ಒಂಬತ್ತು ಸೊನ್ನೆ ಮೂರು ಒಂಬತ್ತು ಆರು. ನೀವು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಅಕಾಡೆಮಿಗೆ ನಾವು ನಿಮ್ಮನ್ನು ರಿಜಿಸ್ಟ್ರೇಷನ್ ಮಾಡಿಕೊಂಡು ಇದರ ಇದರ ಬಗ್ಗೆ ತರಬೇತಿಯನ್ನು ನೀಡ್ತಿದೆ ಸರ್, ಇದರಲ್ಲಿ ಅಡ್ಮಿಷನ್ನು ನಿಮಗೆ ಮೆಂಬರ್ಶಿಪ್ ಅಂತ ಹಾಕಬೇಕಾಗುತ್ತೆ ಒಂದು ಅಕಾಡೆಮಿಲಿ.
ಏನು ಫೀಸ್ಗಳು ಸರ್ ಅದಕ್ಕೆಲ್ಲ ಸಂಬಂಧಪಟ್ಟ ಹಾಗೆ? ಹ್ಞೂ
ಈ ರೈಫಲ್ ಶೂಟಿಂಗ್ ನೀವು ಮಾಡಬೇಕು ಅಂತಂದ್ರೆ ಒಂದು ಅಕಾಡೆಮಿ ಮುಖಾಂತರವೇ ನೀವು ಹೋಗಬೇಕು.
ಹೌದು ಹೌದು, ತರಬೇತಿ.
ಸೊ ಇದು ಯಾಕಂದ್ರೆ ಒಂದು
ವೇದಿಕೆ ಬೇಕಲ್ಲ.
ಆ, ವೇದಿಕೆ ವೇದಿಕೆ ಅಂತ ಇದು ಒಂದು ಸೇಫ್ಟಿ ಮೆಷರ್ಸ್ ಸ್ಪೋರ್ಟ್ಸ್ ಇರೋದ್ರಿಂದ ಇದು ಥ್ರೂ ಅಕಾಡೆಮಿನೇ ಹೋಗ್ಬೇಕಾಗತ್ತೆ.
ಹ್ಞೂ
ಯಾಕಂದ್ರೆ ಇದರಲ್ಲಿ ತುಂಬಾ ಒಂದು ನಾವು ಜಾಗರೂಕತೆ ಹೊಡ್ಸ್- ವಹಿಸ್ಬೇಕಾಗತ್ತೆ, ಒಂದು ಸ್ಟ್ರಿಕ್ಟ್ ರೂಲ್ಸ್ ಎಲ್ಲ ಪ- ಪಾಲಿಸ್ಬೇಕಾಗತ್ತೆ.
ಹ್ಞೂ
ಸೊ ಇದನ್ನೆಲ್ಲ ಹೇಳ್ಕೊಡಕ್ಕೆ ಒಂದು ಕೋಚು, ಆಮೇಲೆ ಮತ್ತು ನೀವು ಕೆ ಎಸ್ ಆರ್ ಐ ಒಂದು ಹೋಗ ಮುಖಾಂತರ ಹೋಗಬೇಕು ನೀವು. ಇದರಲ್ಲಿ ಒಂದು ಅಕಾಡೆಮಿ ಮುಖಾಂತರವೇ ಹೋಗಬೇಕು ನೀವು. ಯಾಕಂದ್ರೆ ಅದರ ಬಗ್ಗೆ ನಿಮ್ಗೆಲ್ಲ ತಿಳು ಅರಿವು ಮೂಡ್ಕೋಬೇಕು, ಸೇಫ್ಟಿ ಮೆಷರ್ಸು ಏನೇನು ತಗೋಬೇಕು ಎಲ್ಲನೂ ನಿಮಗೆ ನಾರ್ಮಲ್ ಆಗಿ ಒಂದು ಸ್ಕೂಲಲ್ಲೆಲ್ಲ ಮಾಡ್ತಾರೆ.
ಹ್ಞೂ
ಬಟ್ ಆದರೆ ಅಕಾಡೆಮಿ ಒಂದು ಕೋಚು ಅಫಿಲಿಯೇಟೆಡ್ ಕೋ ಅಕಾಡೆಮಿ ಇದ್ರೆ ಇದು ನಿಮಗೆ ಬಹು ಬಹಳಷ್ಟು ನಿಮಗೆ ಉಪಯೋಗಕರ ಆಗಿರುತ್ತೆ.
ಓಕೆ ಸರ್, ಇಷ್ಟೊತ್ತು ನನ್ನ ಜೊತೆ ಮಾತಾಡೋದಕ್ಕೆ ಧನ್ಯವಾದಗಳು ಸರ್ ನಿಮಗೆ.
Thank you sir, thank you.
ಮತ್ತೊಂದು ವಿಶೇಷ ಸುದ್ದಿಯೊಂದಿಗೆ ತಮ್ಮನ್ನ ಮತ್ತೆ ಮತ್ತೆ ಭೇಟಿಯಾಗ್ತಿದ್ದೀನಿ. ಅಲ್ಲಿವರೆಗೂ ಮೂಡಲಧ್ವನಿ ಎಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. ನಮಸ್ಕಾರ.